ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವರಮಹಾಲಕ್ಷ್ಮಿ ಹಬ್ಬ ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ. ಆದರೆ ವರಮಹಾಲಕ್ಷ್ಮಿ ಹಬ್ಬವಲ್ಲ, ಅದು ವ್ರತ. ವರಮಹಾಲಕ್ಷ್ಮಿ ವ್ರತ. ಸಾಕ್ಷಾತ್ ಪಾರ್ವತಿ ದೇವಿಯೇ ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡಿ ಫಲವನ್ನ ಪಡ್ಕೊಂಡಿರೋದು ಅಂತ ಪುರಾಣಗಳಲ್ಲಿ ನಾವು ತಿಳ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇದೆಯೋ, ಆರೋಗ್ಯದ ಸಮಸ್ಯೆ ಇದೆಯೋ, ಮನೆಯಲ್ಲಿ ಸಿಕ್ಕಾಪಟ್ಟೆ ಜಂಜಾಟಗಳಿದೆಯೋ, ತುಂಬಾ ಕಷ್ಟ ಆಗ್ತಾ ಇದೆ, ಬದುಕಕ್ಕೆ ಅನಿಸ್ತಾ ಇಲ್ಲ, ಏನಾದ್ರೂ ನಾವು ಮಹಾಲಕ್ಷ್ಮಿಯ ಕೃಪೆಗೆ ಒಳಗಾಗಬೇಕು, ನಮ್ಮ ಜೀವನವನ್ನ ಒಂದು ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ದುಡ್ಡು ಕಾಸಿನ ಸಮಸ್ಯೆ ನಮಗೆ ಕಡಿಮೆ ಆಗ್ಬೇಕು, ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಚೆನ್ನಾಗಾಗ್ಬೇಕು, ಮನೆಯಲ್ಲಿ ಎಲ್ಲಾ ರೀತಿಯಲ್ಲೂ ಸೌಖ್ಯ ಇರ್ಬೇಕು, ಸುಖ ಇರ್ಬೇಕು, ನಗು ಇರ್ಬೇಕು, ಸಂತೋಷ ಇರ್ಬೇಕು, ಒಗ್ಗಟ್ಟಿರ್ಬೇಕು, ಹೊಂದಾಣಿಕೆ ಇರ್ಬೇಕು ಅನ್ನೋರೆಲ್ಲರೂ ಸಹ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಬಹುದು. ವ್ರತ ಮಾಡೋ ವಿಧಾನ ಬೇರೆ ಇರುತ್ತೆ, ಹಬ್ಬನೇ ಬೇರೆ. ಹಬ್ಬ ಅಂದಾಗ ಆಡಂಬರ ಇರ್ಬೋದು, ಸಂಭ್ರಮ ಇರಬಹುದು, ಅಥವಾ ಅವರವರ ಅನುಕೂಲಕ್ಕೆ ತಕ್ಕಂತೆ ಇರುತ್ತೆ. ಆದ್ರೆ ವರಮಹಾಲಕ್ಷ್ಮಿ ವ್ರತ ಅಂತ ಹೇಳಿ ಸಂಕಲ್ಪವನ್ನ ಮಾಡಿಕೊಂಡು ತಿಳಿದವರಿಂದ, ಅಂದ್ರೆ ಶಾಸ್ತ್ರಿಗಳಿಂದ ಅದನ್ನ ಮಾಡಿಸಿ, ಆ ವ್ರತವನ್ನ ಮಾಡಿಸಿ, ಈಗ ಹೇಗೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡ್ತಾರೋ, ಕೇದಾರ ವ್ರತವನ್ನ ಮಾಡ್ತಾರೋ, ಹಾಗೆ ಈ ಒಂದು ವ್ರತವನ್ನು ಸಹ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟು ಪರಿಪೂರ್ಣವಾಗಿ ಮಾಡ್ಕೊಂಡಾಗ, ನಿಷ್ಠೆಯಿಂದ ಮಾಡ್ಕೊಂಡಾಗ, ವ್ರತ ಅಂತಂದಾಗ ನಿಯಮಗಳು ಇರುತ್ತೆ. ಆ ನಿಯಮಗಳನ್ನ ಅನುಸರಿಸಿ ಮಾಡ್ಕೊಂಡಾಗ ಅದು ವ್ರತ ಆಗುತ್ತೆ. ಅದು ಗಂಡ ಹೆಂಡತಿ ಇಬ್ಬರು ಕೂತು ಮಾಡ್ತಕ್ಕಂಥದ್ದು. ಆ ರೀತಿ ಮಾಡ್ಕೊಂಡಾಗ ಆ ಮನೆಯಲ್ಲಿ ದಾಂಪತ್ಯ ಜೀವನ ಅನ್ನೋದು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ವ್ಯವಹಾರ ಇರ್ಬೋದು, ವೃತ್ತಿ ಇರಬಹುದು, ಹಣಕಾಸಿನ ಯಾವುದೇ ಒಂದು ವಿಚಾರ ಇರ್ಬೋದು, ಎಲ್ಲದರಲ್ಲೂ ಸಹ ಮಹಾಲಕ್ಷ್ಮಿಯ ಕೃಪೆ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ. ಹಬ್ಬ ಮಾಡಿದ್ರೆ ಬರಲ್ವಾ ಅಂತಂದ್ರೆ ಖಂಡಿತ ಬರುತ್ತೆ. ಆದ್ರೆ ಎಷ್ಟು ನಿಯಮ ಇದೆ, ಎಷ್ಟು ನಿಯಮ ಇದೆ, ಎಷ್ಟು ಶ್ರದ್ಧೆ ಇದೆ. ನಾವು ಆಡಂಬರಕ್ಕೋಸ್ಕರ ಮಾಡ್ತಾ ಇದೀವ, ಪದ್ಧತಿ ಇಲ್ಲ ಅಂತಂದ್ರು ಅದನ್ನ ಮಾಡ್ತಾ ಇದೀವ, ನಮ್ಮ ಸಂಪ್ರದಾಯದಲ್ಲಿಲ್ಲ, ಪದ್ಧತಿನಲ್ಲಿಲ್ಲ ಅಂತಂದ್ರು ಬೇರೆಯವರಿಂದ ತಿಳ್ಕೊಂಡು ನಾವು ಮಾಡ್ಬೇಕು ಅನ್ನೋ ಆಸೆಯಿಂದ ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರ, ಅಥವಾ ಜನಕ್ಕೆ ತೋರ್ಸಕ್ಕೆ ಮಾಡ್ತಾ ಇದ್ದಾರ, ಆಡಂಬರಕ್ಕೋಸ್ಕರ ಮಾಡ್ತಾ ಇದ್ದಾರ, ಇದೆಲ್ಲವೂ ಸಹ ಬರುತ್ತೆ. ವ್ರತ ಮಾಡೋರ್ಗೆ ಕೆಲವೊಂದು ನಿಯಮಗಳನ್ನ ಇಟ್ಕೊಂಡು ಮಾಡಿ. ಹಬ್ಬ ಮಾಡೋದಾದ್ರೆ ಹಬ್ಬದ ತರನೇ ಮಾಡಿ. ಆದ್ರೆ ಎರಡಕ್ಕೂ ಬೇಕಾಗಿರ್ತಕ್ಕಂಥದ್ದು ಶ್ರದ್ಧೆ, ಗೌರವ, ವಿನಯ, ತಾಳ್ಮೆ, ನಂಬಿಕೆ. ಮನೆಗೆ ಒಳ್ಳೇದಾಗ್ಬೇಕು, ಕುಟುಂಬ ಚೆನ್ನಾಗಿರ್ಬೇಕು, ಮಾಡಿದ್ದಂತಹ ಪೂಜೆ ಎಲ್ಲ ರೀತಿನಲ್ಲಿ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಆಡಂಬರನ ಬಿಡಿ, ಕೆಲವೊಂದು ಮಾಡ್ತಕ್ಕಂಥ ತಪ್ಪುಗಳನ್ನ ಮಾಡಿದಾಗ ಅದು ಹಬ್ಬವಾಗ್ಲಿ ವ್ರತವಾಗ್ಲಿ.
ಕರೆಕ್ಟಾಗಿ ತಿಳ್ಕೊಂಡು ಮಾಡ್ಬೇಕಾಗುತ್ತೆ. ಎಷ್ಟೊಂದು ಜನ ವರ್ಷ ವರ್ಷನೂ ಮಾಡ್ತಾನೆ ಇರ್ತಾರೆ, ಆದ್ರೆ ವರ್ಷದಿಂದ ವರ್ಷಕ್ಕೆ ಏನು ಅಭಿವೃದ್ಧಿ ಆಯ್ತು, ಏನು ಒಳ್ಳೇದಾಯ್ತು, ಮಾನಸಿಕವಾಗಿ ಅವರಲ್ಲಿ ಒಳ್ಳೆತನ ಬಂತ, ಧಾರ್ಮಿಕವಾಗಿ ಇನ್ನಷ್ಟು ಮುಂದಕ್ಕೆ ಹೋಗಕ್ಕಾಯ್ತಾ, ಆಧ್ಯಾತ್ಮಿಕತೆಯನ್ನ ನಂಬಕ್ಕಾಯ್ತಾ, ಅಥವಾ ಇರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳಕ್ಕಾಯ್ತಾ, ಅಥವಾ ಮನೇಲಿ ಎಲ್ಲರೂ ಸಹ ತುಂಬಾ ಖುಷಿ ಖುಷಿಯಾಗಿ ಬದುಕಕ್ಕಾಯ್ತಾ, ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸಿದಾರ, ಅಥವಾ ಆಕೆನ ಹೊಲಿಸ್ಕೊಳಕ್ ಇನ್ನಷ್ಟು ಇನ್ನಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರ, ಇದನ್ನೆಲ್ಲವನ್ನ ಮೊದಲಿಗೆ ಪರಿಶೀಲಿಸಿ. ಹೋದ ವರ್ಷ ನಾವು ಮಾಡಿದಕ್ಕೂ ಈ ವರ್ಷ ಮಾಡ್ತಾ ಇರೋದಕ್ಕೂ ಏನು ಅಭಿವೃದ್ಧಿ ಆಗಿದೆ, ಅಥವಾ ಏನ್ ಎಡವಿದ್ದೀವಿ, ಏನ್ ತಪ್ಪು ಮಾಡ್ತಾ ಇದೀವಿ, ಮತ್ತೆ ಅದೇ ತಪ್ಪನ್ನ ರಿಪೀಟ್ ಮಾಡ್ತೀವ, ಸುಮ್ಮನೆ ಏನೋ ನಮಗ್ ಬಂದಂಗೆ ಮಾಡ್ತಾ ಇದೀವ ಅಂತೆಲ್ಲವನ್ನ ತಿಳ್ಕೊಂಡು ಈ ವರ್ಷ ಮಾಡೋದಾದ್ರೆ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಬೇಕು, ಮಾಡ್ತಕ್ಕಂಥ ತಪ್ಪುಗಳನ್ನ ನಾವು ತಿದ್ದುಕೊಳ್ಬೇಕು ಅಂತ ಹೇಳಿ ಮಾಡ್ಕೊಳ್ಳಿ. ಫಸ್ಟ್ ಹಬ್ಬ ಬಂತು ಅಂತಂದ್ರೆ ಮೊದಲಿಗೆ ಈ ಮನಸ್ಥಿತಿ ಬರ್ಬೇಕು. ಹೋದ ವರ್ಷಕ್ಕಿಂತ ಈ ವರ್ಷ ಒಡವೆ ತಗೊಂಡ್ವಾ, ಸೀರೆ ತಗೊಂಡ್ವಾ ಅನ್ನೋದಕ್ಕಿಂತ ನಮ್ಮ ಮನೆಯಲ್ಲಿ ಎಷ್ಟು ಸೌಖ್ಯ ಇದೆ, ಎಷ್ಟು ಆರೋಗ್ಯ ಇದೆ, ಎಷ್ಟು ಹೊಂದಾಣಿಕೆ ಇದೆ ಅಂತ ನೋಡಿ. ಎಷ್ಟೊಂದು ತಪ್ಪುಗಳು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವಾಗ ವಿಚಾರ ತಗೊಂಡ್ಬಿಡೋಣ. ಎಷ್ಟೋ ಜನ ಪ್ರತಿ ವರ್ಷ ಮಾಡ್ತಾ ಇದ್ರು ಸಹ ಸಂಕಲ್ಪ ಅನ್ನೋದು ಸರಿಯಾಗಿ ಮಾಡ್ಕೊಳ್ಳೋದಿಲ್ಲ. ಏನು ಬೇಕು ಅನ್ನೋ ಒಂದು ಗೊಂದಲ ಇರುತ್ತೆ. ಆ ಮನೇಲಿ ಯಾವ್ದಕ್ಕೋಸ್ಕರ ಇವ್ರು ಪರದಾಡ್ತಾ ಇದ್ದಾರೆ, ಏನ್ ಆಗ್ಬೇಕಾಗಿದೆ, ಏನು ಸುಧಾರಣೆ ಕಂಡಿಲ್ಲ, ಅದನ್ನ ಒಂದ್ಸಲ ವಿಚಾರ ಮಾಡ್ಕೊಂಡು ನಂತರ ಈ ರೀತಿ ನಮ್ಮಲ್ಲಿ ಈ ಸಲ ಹಬ್ಬ ಮಾಡುವಾಗ ಈ ಸಮಸ್ಯೆಗಳೆಲ್ಲವೂ ದೂರ ಆಗ್ಬೇಕು ಅನ್ನೋ ಒಂದು ಮಾನಸಿಕ ಒಂದು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ಮೊಟ್ಟ ಮೊದಲಿಗೆ ಅದು ಸ್ಟ್ರಾಂಗ್ ಆಗಿರ್ಬೇಕು. ಈ ಸಲ ನಾವು ಹಬ್ಬ ಮಾಡ್ತಾ ಇದ್ದೀವಿ ಅಂತಂದ್ರೆ ಮುಂದಿನ ಸಲದಷ್ಟೊತ್ತಿಗೆ ನಮ್ಗೆ ತುಂಬಾ ಚೆನ್ನಾಗಾಗ್ಬೇಕು, ನಾವು ಮಾಡೋ ತಪ್ಪುಗಳು ಕಡಿಮೆ ಆಗ್ಬೇಕು, ನಮ್ಮ ಕುಟುಂಬದ ರಕ್ಷಣೆ ಏಳಿಗೆ ಆಗ್ಬೇಕು ಅಂತ, ಅಭಿವೃದ್ಧಿ ಆಗ್ಬೇಕು ಅನ್ನೋದು ತುಂಬಾ ಜನ ಸಂಕಲ್ಪ ಮಾಡ್ಕೊಳ್ಬೇಕು. ಯಾವ ವಿಚಾರಕ್ಕೆ ಮಾಡ್ತಾ ಇದ್ದೀರ? ಮುಖ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದು ಹಣದ ಸಮಸ್ಯೆ ನಿವಾರಣೆ ಆಗ್ಲಿ, ಸಂಪತ್ತು ಅಭಿವೃದ್ಧಿ ಆಗ್ಲಿ, ಹೂಡಿಕೆ ಮಾಡಿರ್ತಕ್ಕಂಥ ಬಂಡವಾಳ ಇನ್ನೂ ಅಭಿವೃದ್ಧಿ ಆಗಿ ಬರ್ಲಿ, ಅಥವಾ ಸಾಲಗಳಿದ್ರೆ ಅದು ತೀರ ಹೋಗ್ಲಿ, ಕೊಡಬೇಕಾಗಿರೋರು ಕೊಡ್ಲಿ, ಆಸ್ತಿ ಭಾಗ ಆಗ್ಲಿ, ಈ ತರ ಎಷ್ಟೊಂದು ಇರುತ್ತಲ್ವ. ಅಥವಾ ಯಾವುದೋ ಒಂದು ಕೆಲಸ ಸಿಗಲಿ, ಅದ್ರಲ್ಲಿ ಪ್ರಮೋಷನ್ ಸಿಗಲಿ, ಇಷ್ಟೆಲ್ಲ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬವನ್ನ ಗಂಡನ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಹೆಂಡತಿ ಮಾಡ್ತಕ್ಕಂಥದ್ದು ಮಾಡ್ತಾ ಇರ್ತಾರೆ. ಅದೇ ಗಂಡ ಹೆಂಡತಿ ಇಬ್ರು ಸೇರ್ ಮಾಡ್ಬೇಕು, ಒಬ್ಬರೇ ಮಾಡೋಂಗಿಲ್ಲ. ಹೆಂಡತಿ ಪೂಜೆ ಮಾಡ್ತಾ ಇದ್ರೆ ಗಂಡ ಪೇಪರ್ ನೋಡ್ಕೊಂಡು, ಟಿವಿ ನೋಡ್ಕೊಂಡು, ಫೋನಲ್ಲಿ ಮಾತಾಡ್ಕೊಂಡು ಕಾಲ ಕಳೆಯೋದಲ್ಲ. ಅಥವಾ ಗಂಡ ಪೂಜೆ ಮಾಡಕ್ ಹೋದಾಗ ಹೆಂಡತಿ ಯಾರ ಹತ್ರನೂ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ಜೋರಾಗಿ ಕಿರ್ಚ್ಕೊಂಡು ಇರೋದು ಅಂತದಲ್ಲ. ಬರೀ ಅಡುಗೆ ಕೆಲಸ ಮಾಡ್ತೀವಿ, ಮಕ್ಕಳು ನೋಡ್ಕೊಳ್ತೀವಿ ಅನ್ನೋದಲ್ಲ. ಆ ಪೂಜೆ ಅಂತಂದಾಗ ಕುಟುಂಬದ ಎಲ್ಲರೂ ಸೇರಿ ಮಾಡಿದಾಗಲೇ ಮಾತ್ರ ಆ ಮನೆಯಲ್ಲಿ ಒಂದು ರೀತಿಯ ಅಮ್ಮನವರ ಅನುಗ್ರಹ, ಆಶೀರ್ವಾದ ಸಿಗ್ತಕ್ಕಂಥದ್ದು. ಮತ್ತೆ ತುಂಬಾ ಜನ ಹಬ್ಬ ಮಾಡಿದ್ಮೇಲೆ ಅದನ್ನ ವ್ರತ ಅಂತ ಮಾಡುವಾಗ ಸಂಜೆ ಸಮಯದಲ್ಲೇ ಮಾಡ್ಬೇಕಾಗುತ್ತೆ. ತುಂಬಾ ಜನ ಬೆಳಗ್ಗೆ ಮಾಡ್ತಾರೆ. ಲಕ್ಷ್ಮಿಯನ್ನ ಕೂರ್ಸೋದ್ರಿಂದ ಹಿಡಿದು ಅಮ್ಮನವರಿಗೆ ನೈವೇದ್ಯ ಮಾಡಿ ಇರುವ ಸ್ತೋತ್ರಗಳನ್ನ ಹೇಳಿ ಅರಿಶಿನ ಕುಂಕುಮವನ್ನ ಮುತ್ತೈದೆಯರಿಗೆ ಕೊಟ್ಟು ಅಮ್ಮನವ್ರನ್ನ ಕಳಿಸ್ಕೊಡೋವರೆಗೂ ಸಹ ಶುದ್ಧವಾಗಿರ್ಬೇಕಾಗುತ್ತೆ. ಪರಿಶುದ್ಧವಾದ ಮನಸ್ಸಿರ್ಬೇಕು. ಒಂದು ಮನೆಗೆ ನೆಂಟರಿಷ್ಟರು ಅಥವಾ ಬಂಧು ಬಳಗದವರು, ಸ್ನೇಹಿತರು ಬಂದಾಗ ಎಷ್ಟು ಸಂತೋಷ ಇರುತ್ತೋ, ಖುಷಿ ಇರುತ್ತೋ, ಅವ್ರನ್ನ ಕಳಿಸ್ಕೊಡೋವರೆಗೂ ಎಷ್ಟು ಮುತುವರ್ಜಿ ವಹಿಸ್ತೀವೋ ಅದೇ ರೀತಿ ಅದಕ್ಕಿಂತ ಹೆಚ್ಚಾಗಿ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಕರೆದು ಕೂರಿಸಿ ಪೂಜೆಯನ್ನ ಮಾಡಿ ಅವರನ್ನು ಬೀಳ್ಕೊಡೋವರೆಗೂ ಇರಬೇಕು. ಆ ಭಾವ ಇರಬೇಕು, ಆ ರೀತಿಯ ಒಂದು ಉತ್ಸಾಹ, ಚೈತನ್ಯ ಇರ್ಬೇಕಾಗುತ್ತೆ. ಒಂದು ಚೂರು ತಪ್ಪಾಗದೆ ಇರೋ ರೀತಿನಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನ ಫೋಟೋ ಇಟ್ಟು ಮಾಡ್ತಾರೆ, ಒಳ್ಳೇದು. ಕಲಶ ಇಟ್ಟು ಮಾಡ್ತಾರೆ, ಆಯ್ತು. ವ್ರತವನ್ನ ಮಾಡಿಸ್ತಾರೆ, ಆಯ್ತು. ಎಲ್ಲವನ್ನು ಮಾಡ್ತಾರೆ. ಆದ್ರೆ ಇದೆಲ್ಲದರ ಮಧ್ಯೆ ಯಾವುದೋ ಒಂದು ಮಾತಿಗೆ ಸಿಟ್ಟು ಮಾಡ್ಕೊಳ್ಳೋದು, ಬಂದವ್ರಿಗೆ ಸರಿಯಾದ ರೀತಿಯಲ್ಲಿ ಆತಿಥ್ಯ ಮಾಡದೇ ಇರ್ತಕ್ಕಂಥದ್ದು, ಮಕ್ಕಳ ಜೊತೆ ಜೋರ್ ಮಾಡಿ ಕಿರ್ಚಾಡುವಂಥದ್ದು, ಪೂಜೆ ಮಾಡಿ ಮಲಗ್ ಬಿಡ್ತಕ್ಕಂಥದ್ದು, ಅಥವಾ ಬಂದವ್ರನ್ನ ಬರಿಗೈಲಿ ಕಳಿಸ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ಒಂದು ತಪ್ಪುಗಳನ್ನ ಮಾಡಕ್ ಹೋಗ್ಬಾರ್ದು. ಸ್ಟೀಲ್ ಅನ್ನೋದನ್ನ ಕಡಿಮೆ ಯೂಸ್ ಮಾಡ್ಬೇಕು ಅವತ್ತಿನ ದಿವಸ. ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಅನ್ನ ಕಡಿಮೆ ಯೂಸ್ ಮಾಡ್ಬೇಕಾಗುತ್ತೆ. ಹಿತ್ತಾಳೆ, ತಾಮ್ರ, ಬೆಳ್ಳಿಯದನ್ನು ಬಳಸ್ಬೇಕಾಗುತ್ತೆ. ನಮ್ಗಿಲ್ಲ, ನಮ್ಮ ಮನೇಲಿ ಇರೋದೇ ಇದು ಅನ್ನೋದಾದ್ರೆ ಅಮ್ಮನವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ, ಬರೋ ವರ್ಷ ಅಷ್ಟಕ್ಕೆ ಈ ತರದ ಎಲ್ಲ ಒಳ್ಳೇದನ್ನ ತಗೊಳ್ಳುವಂತದ್ದಾಗ್ಲಿ ಅಂತ ಹೇಳ್ಬಿಟ್ಟು ಇರೋದನ್ನ ಕಡಿಮೆ ಪ್ರಮಾಣದಲ್ಲಾದ್ರೂ ಒಳ್ಳೇದನ್ನ ಬಳಸ್ಕೊಳ್ಳಿ. ಮತ್ತೆ ಕಳಶದಲ್ಲಿ ಏನ್ ಹಾಕ್ಬೇಕು ಅನ್ನೋದಾದ್ರೆ, ಕಲಶದಲ್ಲಿ ಮುಖ್ಯ ಒಂದು ಕಾಯಿ ಇಟ್ಟು, ಕಳಶವನ್ನ ಇಟ್ಟು, ಮುಖವಾಡ ಇಟ್ಟು ಸೀರೆಯನ್ನ ಉಡ್ಸ್ಬೇಕು ಅನ್ನೋರೆಲ್ಲರೂ ಸಹ, ಅಥವಾ ಸೀರೆ ಉಡ್ಸೋ ಪದ್ಧತಿ ಇಲ್ಲದೆ ಇರೋರು ಸೀರೆಯನ್ನ ಅಮ್ಮನವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೊಳ್ಬಹುದು. ಸೀರೆ ಉಡಿಸ್ತೇವೆ ಅನ್ನೋದು, ಅಲಂಕಾರ ಮಾಡ್ತೀವಿ ಅನ್ನೋರೆಲ್ಲರೂ ಸಹ ಒಂದು ಬೆಳ್ಳಿ ಅಥವಾ ತಾಮ್ರದ ಅಥವಾ ಹಿತ್ತಾಳೆ ಚೆಂಬಿನಲ್ಲಿ ನೀರನ್ನ ತುಂಬಿಸಿ ಅದರಲ್ಲಿ ಈ ಒಂದು ವಸ್ತುಗಳನ್ನ ಹಾಕ್ಬೇಕು. ಮುಖ್ಯವಾಗಿ ಅಮ್ಮನವ್ರನ್ನ ಆವಾಹನೆ ಮಾಡ್ಕೊಳ್ಬೇಕು ಅಂದ್ರೆ ಅದು ಜಲದಿಂದಲೇ ಆಗ್ಬೇಕಾಗುತ್ತೆ. ಅದಕ್ಕೆ ಮಾವಿನ ಸೊಪ್ಪು ಕೆಲವರು ಇಡ್ತಾರೆ, ವೀಳ್ಯದೆಲೆನ ಇಡ್ತಾರೆ. ಅದು ಅವರವರ ಪದ್ಧತಿ ಅನುಸಾರವಾಗಿ ಮಾಡಿ, ಅದ್ರಲ್ಲಿ ಏನು ಭಯ ಪಡ್ಕೊಳ್ಳುವಂಥದ್ದೇನಿಲ್ಲ. ತೆಂಗಿನಕಾಯಿಗೆ ಅಲಂಕಾರವನ್ನ ಮಾಡಿ ಅರಿಶಿನ ಕುಂಕುಮವನ್ನ ಹಚ್ಚಿ ಬ್ಲೌಸ್ ಪೀಸನ್ನ ಇಟ್ಟು ಮಾಡೋರು ತುಂಬಾ ಜನ ಇರ್ತಾರೆ. ಹಾಗೆ ಮುಖವಾಡ ಇಟ್ಟು ಮಾಡೋರು ಇರ್ತಾರೆ, ಸೀರೆಯನ್ನ ಉಡಿಸಿ ಮಾಡ್ತಾರೆ. ಹೇಗೆ ಮಾಡಿದ್ರು ಸಹ ಅಲ್ಲಿ ಭಕ್ತಿ ಮಾತ್ರ ಬೇಕಾಗಿರ್ತಕ್ಕಂಥದ್ದು. ಕಳಶದ ಒಳಗಡೆ ಅಂದ್ರೆ ಮುಖ್ಯ ತಟ್ಟೆನಲ್ಲಿ ಅಕ್ಕಿಯನ್ನ ಹಾಕ್ಬೇಕು. ಅದ್ರ ಮೇಲೆ ಒಂದು ಬಿಂದಿಗೆಯಲ್ಲಿ ಧಾನ್ಯವನ್ನ ತುಂಬಿಸ್ಬೇಕು. ಅದ್ರ ಮೇಲೆ ಒಂದು ಕಳಶವನ್ನ ಇಡಬಹುದು. ಆ ಕಳಶದ ನೀರಿನಲ್ಲಿ ಅರಿಶಿನ ಕುಂಕುಮವನ್ನ ಹಾಕ್ಬೇಕು. ಇಲ್ಲಿ ತೋರಿಸ್ತಕ್ಕಂತಹ ವಸ್ತುಗಳನ್ನ ಹಾಕ್ಬೇಕು. ಈ 9 ರೀತಿಯ ವಸ್ತುಗಳನ್ನ ಕಳಶದಲ್ಲಿ ಹಾಕಿ ನೋಡಿ. ಹಾಕಿದಾಗ ನೀವು ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನ ಅಮ್ಮನವರು ಅಲ್ಲಿದ್ದಾರೆ ಅಂತ ಭಾವಿಸಿ ಹಾಕಬೇಕು. ಮನಸ್ಸಿನಲ್ಲಿರೋದನ್ನ ಸಂಕಲ್ಪ ರೀತಿನಲ್ಲಿ ಮಾತಾಡ್ತಾ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಹಾಡಾಗ್ಲಿ ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಬೇರೆ ಕಲ್ಮಶದ ಮಾತುಗಳು ಬೇಡ. ಅಮ್ಮನವರಲ್ಲಿ ಬಂದು ನೆಲೆಸ್ತಾರೆ ಅಂತ ಅನ್ಕೊಂಡು ಅದರಲ್ಲಿ ಹಾಕಿ 6 ಕವಡೆಯನ್ನ, 6 ಗೋಮತಿ ಚಕ್ರಗಳನ್ನ, 6 ಕಮಲದ ಬೀಜ, 6 ಲವಂಗ, 6 ಏಲಕ್ಕಿ, 6 ಗುಲಗಂಜಿ, 6 ಬಾದಾಮಿ, 6 ಗೋಡಂಬಿ, ಒಂದು ಬಟ್ಟಲಡಿಕೆಯನ್ನ ಹಾಕ್ಬೇಕು. ಜೊತೆಗೆ ಒಂದು ಬೆಳ್ಳಿ ಕಾಯಿನ ಹಾಕಿ, ಇಲ್ಲ ಅಂತಂದ್ರೆ ಬಂಗಾರದ ಒಂದು ಚೂರು ಏನಾದ್ರು ಮೂಗ್ಬಟ್ಟಾಗ್ಲಿ ಅಥವಾ ಓಲೆ ಅಥವಾ ಉಂಗುರ ಯಾವ್ದಾದ್ರು ಸರಿ ಇದ್ರೆ ಅದನ್ನು ತೊಳೆದು ಅದ್ರಲ್ಲಿ ಹಾಕ್ಬೇಕು. ಅಥವಾ ಬಂಗಾರದ ಒಂದು ನಾಣ್ಯ ಇದ್ರೂ ಹಾಕ್ಬಹುದು. ಅದೆರಡೂ ಇಲ್ಲ ಅಂತಂದ್ರು ಮನೇಲಿರ್ತಕ್ಕಂಥ ನಾಣ್ಯವನ್ನೇ ಹಾಕ್ಬಹುದು.
ಇಲ್ಲ ಏನ್ ಮಾಡೋದು ಅಂತ ಮತ್ತೆ ಪ್ರಶ್ನೆ ಬರುತ್ತೆ. ಇದಿಷ್ಟನ್ನ ಅದರಲ್ಲಿ ಹಾಕಿ ಅರಿಶಿನದ ಕೊಂಬಿನಿಂದ ಮಾಡಿದಂತಹ ಹಳದಿ ದಾರವನ್ನ ಕಟ್ಟಬೇಕು. ನಂತರ ಎಲೆಯನ್ನ ಇಟ್ಟು ತೆಂಗಿನಕಾಯಿಯನ್ನ ಇಡಿ, ನಂತರ ಅಲಂಕಾರವನ್ನೆಲ್ಲ ಮಾಡಿ. ಸಾಧ್ಯವಾದ್ರೆ ಒಂದು ಕಮಲದ ಪುಷ್ಪವನ್ನಾದ್ರೂ ಅರ್ಪಣೆ ಮಾಡ್ಬೇಕು. ನಮಗೆ ಸಿಗ್ತಾ ಇಲ್ಲ ಅನ್ನೋದಾದ್ರೆ ಗುಲಾಬಿ ಹೂಗಳನ್ನು ಅರ್ಪಣೆ ಮಾಡ್ಬೇಕಾಗುತ್ತೆ. ಮತ್ತೆ ಹಣ್ಣುಗಳಲ್ಲಿ ಕೆಂಪು ಬಣ್ಣದ ಹಣ್ಣುಗಳು, ಅದರಲ್ಲಿ ಮುಖ್ಯವಾಗಿ ದಾಳಿಂಬೆ ಹಣ್ಣು ಇರಲೇಬೇಕಾಗುತ್ತೆ. ದಾಳಿಂಬೆ ಅನ್ನೋದು ತುಂಬಾ ಶ್ರೇಷ್ಠವಾದದ್ದು ಮಹಾಲಕ್ಷ್ಮಿಗೆ. ಜೊತೆಗೆ ಮಲ್ಲಿಗೆ ಹೂವು, ಇದನ್ನ ಅಥವಾ ಗುಲಾಬಿ ಹೂವು, ಈ ಯಾವ್ದಾದ್ರೂ ಸರಿ ಇದನ್ನೆಲ್ಲವನ್ನು ಅರ್ಪಣೆ ಮಾಡ್ಬೇಕು. ನೈವೇದ್ಯಕ್ಕಾಗಿ ಒಬ್ಬಟ್ಟನ್ನ ಅಥವಾ ಕ್ಷೀರಾನ್ನವನ್ನ ಅಥವಾ ಹಾಲನ್ನಾದ್ರೂ ಇಡ್ಲೇಬೇಕಾಗುತ್ತೆ. ತೆಂಗಿನಕಾಯಿ ನೈವೇದ್ಯ ಮಾಡ್ಬೇಕಾಗುತ್ತೆ. ಮತ್ತೆ ಮಹಾಲಕ್ಷ್ಮಿಯ ಮುಂದೆ ಈಗೇನೆಲ್ಲ ನಾವು ಕಳಶದಲ್ಲಿ ಹಾಕಿರ್ತೀವಲ್ಲ, ವಿಸರ್ಜನೆ ಆದ ನಂತರ ಗೋಡಂಬಿ, ಬಾದಾಮಿ, ಲವಂಗ, ಏಲಕ್ಕಿಯನ್ನ ಮರದ ಹತ್ರ ಹಾಕ್ಬೇಕು, ಯಾರು ತುಳಿದೇ ಇರೋ ಜಾಗದಲ್ಲಿ. ಮಿಕ್ಕಿದ್ದೆಲ್ಲವನ್ನು ಸಹ ಒಂದು ಪೋಟಲಿನಲ್ಲಿ ಹಾಕಿ, ಅಂದ್ರೆ ಒಂದು ಕೆಂಪು ಬಟ್ಟೆನೆಲ್ಲ ಹಾಕಿ ಹಣ ಇಡ್ತಕ್ಕಂಥ ಜಾಗದಲ್ಲಿ ಇಡ್ಬೇಕಾಗುತ್ತೆ. ಮತ್ತೆ ಮುತ್ತೈದೆಯರಿಗೆ ಒಬ್ಬರಿಗಾದ್ರೂ ಸೀರೆ ಮತ್ತು ಬ್ಲೌಸ್ ಪೀಸನ್ನ ಕೊಡ್ಬೇಕು. ಇಲ್ಲ ಆಗಲ್ಲ ಅನ್ನೋದಾದ್ರೆ ಒಳ್ಳೆ ಬ್ಲೌಸ್ ಪೀಸನ್ನ ಕೊಟ್ಟು ಒಂದು 100 ರೂಪಾಯಿ ಆದ್ರೂ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ವಸ್ತುಗಳನ್ನ, ಸ್ಟೀಲ್ ಡಬ್ಬಿಗಳನ್ನ, ತಟ್ಟೆಗಳನ್ನ ಅಥವಾ ಪ್ಲಾಸ್ಟಿಕ್ ಬುಟ್ಟಿಗಳನ್ನ, ಈ ಪ್ಲಾಸ್ಟಿಕ್ ಅಂತ ವಸ್ತುಗಳನ್ನ ಕುಂಕುಮದ ಜೊತೆಗೆ ಉಡುಗೊರೆಯಾಗಿ ಕೊಡಬಾರ್ದು, ಯಾವ ಕಾರಣಕ್ಕೂ ಕೊಡಬಾರ್ದು. ತಾಂಬೂಲ ಅಂತಂದ್ರೆ ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂವು, ಬಳೆ, ಒಂದು ಬ್ಲೌಸ್ ಪೀಸ್, ಹಣ್ಣುಗಳು, ತೆಂಗಿನಕಾಯಿ, ಇದಿಷ್ಟು ತಾಂಬೂಲದಲ್ಲಿ ಬರ್ತಕ್ಕಂಥದ್ದು. ಅಥವಾ ಧಾನ್ಯಗಳನ್ನ ಕೊಡಿ, ಪ್ರಸಾದವನ್ನ ಕೊಡಿ. ಆದ್ರೆ ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಮತ್ತು ಸ್ಟೀಲನ್ನ ಕೊಡಕ್ ಹೋಗ್ಬಾರ್ದು. ಯಾವುದೇ ರೀತಿಯ ಇಂತಹದ್ದು ತೊಂದರೆ ಕೊಡ್ತಕ್ಕಂತಹ, ಅವ್ರಿಗೂ ಅಷ್ಟೇ ಮನೆಗೂ ಅಷ್ಟೇ ದರಿದ್ರ ಬರ್ತಕ್ಕಂಥ ವಸ್ತುಗಳನ್ನ ಯಾವತ್ತೂ ಕೊಡಬೇಡಿ. ಸ್ಟೀಲ್ ಅನ್ನೋದು, ಪ್ಲಾಸ್ಟಿಕ್ ಅನ್ನೋದು ರಾಹು ಮತ್ತು ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಮಹಾಲಕ್ಷ್ಮಿಯನ್ನ ನಾವು ಮನೆಗೆ ಬರಬೇಕು, ಒಳ್ಳೇದಾಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತ ಹೇಳೋ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಕಷ್ಟವನ್ನ ತಂದುಕೊಳ್ಳೋದು ಬೇಡ. ಅದರ ಬದಲಾಗಿ ಹೆಣ್ಣು ಮಕ್ಕಳಿಗೆ ಉಪಯೋಗಕ್ಕೆ ಬರ್ತಕ್ಕಂಥ ಸುಗಂಧ ದ್ರವ್ಯಗಳನ್ನ ಅಥವಾ ಒಬ್ಬರಿಗಾದ್ರೂ ಒಂದು ಸೀರೆ, ಬ್ಲೌಸ್ ಅಂಡ್ ಪೀಸ್ ಅನ್ನ ಕೊಟ್ಟು, ಮಿಕ್ಕಿದವ್ರಿಗೆ ಅದೇನು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ತಾಂಬೂಲವನ್ನ ಕೊಟ್ಟು ಅಮ್ಮನವರ ಆಶೀರ್ವಾದ ಅಂತ ಹೇಳಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗುತ್ತೆ. ಏನೂ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ 50 ರೂಪಾಯಿ, 100 ರೂಪಾಯಿ ತಾಂಬೂಲದಲ್ಲಿ ಇಟ್ಟು ಕೊಟ್ಬಿಡಿ. ಬೇರೆ ಯಾವ ವಸ್ತುಗಳನ್ನು ಕೊಡೋದು ಬೇಡ. ತುಂಬಾ ಜನ ಇದೊಂದು ಹುಚ್ಚಾಟ ಆಗ್ಬಿಟ್ಟಿದೆ ಇತ್ತೀಚಿನ ಕಾಲದಲ್ಲಿ, ವಿಪರೀತ ಮಾಡ್ತಾರೆ. ಅದು ಇದು ಒಬ್ರು ನೋಡಿ ಒಬ್ರು ಕಲಿತಾ ಇದ್ದಾರೆ. ಯಾವ ಕಾರಣಕ್ಕೂ ಅದನ್ನು ಕೊಡಬೇಡಿ. ಹಣ್ಣುಗಳು ತಿಂತಾರೆ, ಹಣವನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ತಾರೆ. ಆದ್ರೆ ಈ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಅನ್ನ ತಗೊಂಡೋಗಿ ತಗೊಂಡೋಗಿ ಮನೆಯಲ್ಲಿ ಪೇರಿಸ್ಕೊಳ್ಳೋದ್ರಿಂದ ದಾರಿದ್ರ್ಯ ಅನ್ನೋದು ಅಥವಾ ತೊಂದರೆಗಳನ್ನ ತಂದ್ಕೊಳ್ಳಕ್ಕಾಗುತ್ತೆ.
ಅದು ಕೊಟ್ಟವ್ರಿಗೂ ಒಳ್ಳೇದಾಗಲ್ಲ, ತಗೊಂಡಿರೋರ್ಗೂ ಒಳ್ಳೇದಾಗಲ್ಲ. ಅದರಿಂದ ಅಗತ್ಯ ಇರೋರ್ಗೆ ಏನಾದ್ರು ಕೊಡಿಸ್ಬೇಕು ಅಂತಂದ್ರೆ ಒಂದು ವಸ್ತ್ರವನ್ನು, ಒಂದು ಬೆಡ್ಶೀಟನ್ನು, ಒಂದು ಛತ್ರಿಯನ್ನು, ಒಂದು ಏನೋ ಉಪಯೋಗಕ್ಕೆ, ಅವ್ರಿಗೆ ಉಪಯೋಗಕ್ಕೆ ಬರ್ತಕ್ಕಂಥದ್ದನ್ನು ಬೇರೆ ದಿನಗಳಲ್ಲಿ ಕೊಡಿಸಿ. ಅವತ್ತಿನ ದಿನ ತಾಂಬೂಲದ ಜೊತೆಗೆ ಒಂದ್ ಸ್ವಲ್ಪ ದುಡ್ಡನ್ನು ಅಥವಾ ಒಂದು ವಸ್ತ್ರವನ್ನು ಕೊಡಿ. ಅದೇ ಪ್ಲಾಸ್ಟಿಕ್ಕು ಪದೇ ಪದೇ ಹೇಳ್ತೀವಿ, ಎಷ್ಟು ಸಲ ಹೇಳಿದ್ರು ಅದನ್ನೇ ರಿಪೀಟ್ ಆಗಿ ಮಾಡ್ತಾರೆ. ಮದುವೆ ಮನೆಗಳಲ್ಲಿ ಇರ್ಬೋದು, ಯಾವುದೇ ಒಂದು ಒಳ್ಳೆ ಶುಭ ಕಾರ್ಯಗಳಲ್ಲಿ ಇರ್ಬೋದು, ಹಬ್ಬಗಳಲ್ಲಿ ಇರ್ಬೋದು, ಇದನ್ನ ಕೊಡುವಂತ ಒಂದು ಯೋಚನೆ ಮಾಡೋದು ಬೇಡ. ಕೊಡ್ಲಿಲ್ಲ ಅಂದ್ರೂ ಯಾರು ಕೇಳಲಿಲ್ಲ, ಕೇಳೋದು ಇಲ್ಲ. ಏನ್ ಕೊಡ್ತೀವೋ ಅದನ್ನ ತಗೊಂತಾರೆ. ಇಲ್ಲದೆ ಇರತಕ್ಕಂಥದ್ದನ್ನೆಲ್ಲ ರೂಢಿಸ್ಕೊಂಡು ಹೋಗೋದು ಬೇಡ, ತೊಂದರೆಗಳನ್ನ ತಗೊಳ್ಳೋದು ಬೇಡ. ಎಷ್ಟೇ ಸಂಪಾದನೆ ಮಾಡ್ತಾ ಇದ್ರು ಏನೋ ಒಂದು ನೋವು ಮನೆಯಲ್ಲಿ ಕಾಡ್ತಾ ಇದೆ ಅಂದ್ರೆ ಇಂತಹದ್ದು ಮಾಡೋದ್ರಿಂದನೇ. ಎಷ್ಟು ಪೂಜೆ ಪುನಸ್ಕಾರ ಮಾಡಿದ್ರು ಸಹ ದುಡ್ಡು ಬರ್ಬೋದು, ಆದ್ರೆ ಸಮಸ್ಯೆಗಳಿಗೇನ್ ಕಮ್ಮಿ ಇರೋದಿಲ್ಲ. ಸಮಸ್ಯೆಗಳೇ ಬರ್ದೆ ಶಾಂತವಾಗಿ ಸಂತೋಷವಾಗಿ ಎಲ್ಲರೂ ನಗ್ನಗ್ತಾ ಇರುವಂತ ರೀತಿನಲ್ಲಿ, ಎಲ್ಲ ಒಳ್ಳೇದಾಗೋ ರೀತಿನಲ್ಲಿ, ಅನ್ಕೊಂಡಿದ್ದ ಟೈಮಲ್ಲೆಲ್ಲ ಕೆಲಸಗಳು ನಡಿಬೇಕು, ಆ ರೀತಿ ಆಗೋ ರೀತಿನಲ್ಲಿ ಈ ತಪ್ಪುಗಳು ಮಾಡ್ಲಿಲ್ಲ ಅಂದ್ರೆ ಆ ರೀತಿ ಆಗುತ್ತೆ. ಪೂಜೆ ಮಾಡಿದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಸೊ ನಾವ್ ಎಷ್ಟೇ ಮಾಡಿದ್ರು ಎಲ್ಲೋ ಒಂದೊಂದ್ ಕಡೆ ತಪ್ಪು ಮಾಡ್ತಾ ಇರ್ತೀವಿ, ಅಂತದನ್ನೆಲ್ಲ ಮಾಡಬಾರ್ದು, ತಪ್ಪುಗಳು ಮಾಡಕ್ ಹೋಗ್ಬೇಡಿ. ಮತ್ತೆ ಮುತ್ತೈದೆಯರು ಮಾತ್ರ ಈ ಹಬ್ಬವನ್ನ ಮಾಡ್ಬೇಕಾ ಅಂತ ಅನ್ನೋದಾದ್ರೆ ಖಂಡಿತ ಇಲ್ಲ. ಪೂರ್ವ ಸುವಾಸಿನಿಯರು ಸಹ ಈ ಹಬ್ಬವನ್ನ ಮಾಡ್ಬೋದು. ವ್ರತ ಅಂತ ಬಂದಾಗ ಪತಿ ಪತ್ನಿಯರು ಕೂತು ಮಾಡ್ಬೇಕು. ಆದ್ರೆ ಹಬ್ಬ ಅಂತ ಮಾಡಿ ಆ ಮಹಾಲಕ್ಷ್ಮಿಯಿಂದ ಆರಾಧನೆ ಮಾಡಿ, ಜಪ ಮಾಡಿ, ಪೂಜೆಯನ್ನ ಮಾಡಿ, ನೈವೇದ್ಯ ಖಂಡಿತ ಮಾಡ್ಬೋದು. ಯಾವ ಸಂಕೋಚನೂ ಬೇಡ, ಯಾವ ಕೆಟ್ಟ ಆಲೋಚನೆನೂ ಬೇಡ, ಯಾವ ಭಯನೂ ಬೇಡ. ಯಾರು ಬೇಕಾದ್ರೂ ಈ ಪೂಜೆಯನ್ನ ಮಾಡಿ ಅಮ್ಮನವರ ಒಂದು ಕೃಪೆಗೆ ಒಳಗಾಗಿ, ಇದಕ್ಕೆ ಬೇಕಾಗಿರೋದು ಭಕ್ತಿ, ನಿಷ್ಠೆ, ಒಳ್ಳೆಯ ಶ್ರದ್ಧೆಯಿಂದ ಒಳ್ಳೆಯ ವಿನಯದಿಂದ ಮಾಡಿದ್ರೆ ಸಾಕು. ಬೇರೆ ಏನು ಕಲ್ಮಶಗಳು ಇಟ್ಕೊಳ್ಳೋದು ಬೇಡ, ಭಯ ಬೇಡ. ಮತ್ತೆ ಈ ಮುಟ್ಟಾದವರು ಮಾಡ್ಬೋದಾ? ಹಬ್ಬ ಬಂದಾಗ ಇದೊಂದು ಪೀರಿಯಡ್ಸ್ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಂತ ಹೇಳಿ ತುಂಬಾ ಜನ ಟ್ಯಾಬ್ಲೆಟ್ಸ್ ಅನ್ನ ತಗೊಳ್ತಾರೆ, ಅದನ್ನ ಪೋಸ್ಟ್ಪೋನ್ ಮಾಡ್ತಾರೆ. ಆ ತರ ಯಾವ ಕಾರಣಕ್ಕೂ ಮಾಡಬೇಡಿ. ಅದರಿಂದ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಬೇಡವಾದದ ಒಂದು ತೊಂದರೆಗಳಿಗೆ ವಯಸ್ಸಾಗ್ತಾ ಆಗ್ತಾ ಅದು ತೊಂದರೆಗಳಿಗೆ ಒಳಗಾಗ್ಬೇಕಾಗುತ್ತೆ ಅಂತಂದ್ರೆ ಬೇಡ. ಆ ವಾರ ಅಲ್ಲ ಅಂತಂದ್ರೆ ಬರೋ ವಾರ ಮಾಡ್ಕೊಂಡ್ರಾಯ್ತು, ಅದು ಮುಂದಿನ ವರ್ಷ ಮಾಡಿದ್ರಾಯ್ತು. ಯಾವ ಕಾರಣಕ್ಕೂ ಆ ರೀತಿ ಯೋಚನೆ ಮಾಡಬೇಡಿ. ಮತ್ತು ಮನೆಯಲ್ಲಿ ಬೇಡವಾದದ್ದನ್ನೆಲ್ಲ ಈ ತರ ಆಲೋಚನೆ ಮಾಡಿ ತೊಂದರೆಗಳನ್ನ ತಂದುಕೊಳ್ಳೋದು ಬೇಡ. ಅದೊಂದು ಭಯ ಅಂತ ಹೇಳ್ತಾ ಇರ್ತಾರೆ ತುಂಬಾ ಜನ, ಈ ತರ ಬರುತ್ತೆ ಅದಕ್ಕೆ ನಾವು ಮಾಡ್ಲಿಲ್ಲ ಅಂತನೋ ಅಥವಾ ಅದೇ ಇದೆ ಅಂತ ಅಷ್ಟು ಹೇಳ್ಕೊಳ್ಳೋಂಥದ್ದು ಏನು ಇರೋದಿಲ್ಲ. ನೋಡಿ ಸಮಯ ಸಂದರ್ಭ ನಿಮ್ದು ಯಾವ ರೀತಿ ಇರುತ್ತೆ. ಎಷ್ಟೊಂದ್ ಜನಕ್ಕೆ ಮುಂದಕ್ಕೆ ಇರೋದು ಬೇಗ ಆಗ್ಬಿಟ್ಟಿರುತ್ತೆ. ಸೊ ಅವಾಗೆಲ್ಲ ಅದಕ್ಕೇನು ಬೇಜಾರು ಮಾಡ್ಬೇಡಿ, ಗಾಬರಿ ಮಾಡ್ಕೊಳ್ಬೇಡಿ, ಆರಾಮಾಗಿರಿ, ಖುಷಿಯಾಗಿರಿ. ಮುಂದಿನ ವಾರ ಮಾಡ್ಕೊಂಡ್ರಾಯ್ತು, ಶ್ರಾವಣ ಮಾಸ ಪೂರ್ತಿ ಮಾಡ್ಕೊಂಡ್ರಾಯ್ತು, ಇಲ್ಲ ದೀಪಾವಳಿ ಹಬ್ಬ ಬರುತ್ತಲ್ಲ ಆಗ ಮಾಡ್ಕೊಂಡ್ರಾಯ್ತು, ದಸರಾ ಟೈಮಲ್ಲಿ ಮಾಡ್ಕೊಳ್ಬೋದು, ಅಥವಾ ಮುಂದಿನ ವರ್ಷನೂ ಮಾಡ್ಕೊಳ್ಬೋದು. ಆ ವರ್ಷ ಆ ದಿನ ತಪ್ತು ಅಂತ ಬೇಜಾರು ಮಾಡ್ಕೊಂಬೇಡಿ. ಯಾವ ಕಾರಣಕ್ಕೂ ಸಂಪ್ರದಾಯ ಏನಿರುತ್ತೋ, ಪದ್ಧತಿ ಏನಿರುತ್ತೋ, ಎಷ್ಟೊಂದ್ ಜನ ಹೇಳ್ತಾರೆ ಆದ್ರೂ ಮಾಡ್ಕೊಬೋದು ಅಂತ. ಆದ್ರೆ ನಿಮ್ಮ ಇಷ್ಟು ವರ್ಷ ನೀವೇನು ಅನುಸರಿಸ್ಕೊಂಡು ಬಂದಿರ್ತೀರೋ ಅಂತ ದಿನಗಳಲ್ಲಿ ದೇವ್ರ ಮನೆಗೆ ಹೋಗಲ್ಲ, ನಾವು ಪೂಜೆ ಮಾಡಲ್ಲ ಅನ್ನೋದಾದ್ರೆ ಖಂಡಿತ ಮಾಡ್ಬೇಡಿ. ಅವತ್ತಿನ ದಿವ್ಸನು ಎಷ್ಟೋ ಜನ ಮಾಡಿ ಏನು ಆಗಲ್ಲ ಅಂತಂತಾರೆ, ಅದೆಲ್ಲ ಮಾಡ್ಬೇಡಿ. ಟ್ಯಾಬ್ಲೆಟ್ಸ್ ತಗೊಂಡ್ ಮಾಡಕ್ ಹೋಗ್ಬೇಡಿ.
ಅಥವಾ ಇನ್ಯಾರನ್ನೋ ಕರೆದು ಮಾಡ್ಸಕ್ ಹೋಗ್ಬೇಡಿ. ಈ ತಪ್ಪುಗಳನ್ನ ಮಾಡ್ಬೇಡಿ. ಎಷ್ಟೊಂದ್ ಜನ ಈ ತಪ್ಪುಗಳು ಗೊತ್ತಿಲ್ಲದೆ ಮಾಡ್ತಾ ಇರ್ತಾರೆ, ಅಥವಾ ಮಾಡ್ತಾ ಇದ್ರೆ ನಾವು ಎಲ್ಲಿ ಪೂಜೆ ಮಾಡ್ತಾ ಇರುವಾಗ ಆಗ್ಬಿಟ್ರೆ ಏನು ಮಾಡಕ್ಕಾಗಲ್ಲ. ಪರವಾಗಿಲ್ಲ, ಅಮ್ಮನವ್ರ ಕೃಪೆ ಎಲ್ಲವೂ ಸಹ. ತೊಂದ್ರೆ ಅನ್ಕೊಳ್ಬೇಡಿ. ಈ ಮುಟ್ಟು ಅನ್ನೋದು ಯಾವುದೇ ಕಾರಣಕ್ಕೂ ಶಾಪ ಅಲ್ಲ, ಅದು ಹೆಣ್ತನದ ಲಕ್ಷಣ, ತಾಯ್ತನದ ಲಕ್ಷಣ. ಹಂಗಾಗಿ ಅದರ ಬಗ್ಗೆ ಗಾಬರಿ ಬೇಡ. ಎಷ್ಟೊಂದ್ ಜನ ಮಾಡ್ತಾರೆ ಪೂಜೆ ಪುನಸ್ಕಾರಗಳನ್ನ, ಆ ಸಮಯದಲ್ಲೂ ಮಾಡಬಹುದು ಅಂತನ್ನೋದಾದ್ರೆ ಅವರ ಒಂದು ವೈಯಕ್ತಿಕ ವಿಚಾರ, ಅವರ ಒಂದು ಶಕ್ತಿ, ಅವರ ಮಾನಸಿಕ ಸ್ಥಿತಿ, ಅವರ ದೇಹದ ಒಂದು ಶಕ್ತಿ, ಆರೋಗ್ಯ, ಇದೆಲ್ಲವೂ ಸಹ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವರವರ ಅನುಕೂಲ. ಆದ್ರೆ ಯಾವ ಕಾರಣಕ್ಕೂ ಯಾವುದನ್ನು ಅಲ್ಲಗಳೆಯೋದಾಗ್ಲಿ, ಅದರ ಬಗ್ಗೆ ಮೂಢನಂಬಿಕೆಗಳಿಟ್ಕೊಳ್ಳೋದಾಗ್ಲಿ, ಅತಿಯಾಗಿ ಏನೋ ಮಾಡಕ್ ಹೋಗಿ ಇನ್ನೇನೋ ತೊಂದರೆ ಮಾಡ್ಕೊಳ್ಳೋದಾಗ್ಲಿ ಯಾವ ಕಾರಣಕ್ಕೂ ಮಾಡಬೇಡಿ. ನಿಮ್ಮ ಮನಸ್ಸು ಏನ್ ಹೇಳುತ್ತೋ, ನಿಮ್ಮ ಮನೆ ಪದ್ಧತಿಗೆ ಏನಿರುತ್ತೋ, ಹಿರಿಯರು ಏನು ಹೇಳ್ಕೊಟ್ಟಿದ್ರು, ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದು ಮಾಡ್ದಾಗ ಒಳ್ಳೇದಾಗ್ತಾ ಇದೆ, ಏನ್ ಮಾಡಿದ್ರೆ ತಪ್ಪಾಗ್ತಾ ಇದೆ ಅಂತ ನೋಡ್ಕೊಂಡು ಆಮೇಲೆ ಅದನ್ನ ಮಾಡಿ. ವಿನಾಕಾರಣ ಬೇಡವಾದ ವಿಚಾರವನ್ನ ಮಾಡಕ್ ಹೋಗ್ಬೇಡಿ. ಆರಾಮಾಗಿರ್ಬೇಕು ಯಾವತ್ತು. ಏನಾದ್ರೂ ಮಾಡಕ್ ಹೋದ್ರೆ ಅದು ಖುಷಿ ಕೊಡ್ಬೇಕು ಮನಸ್ಸಿಗೆ, ಮನೆಗೆ. ಅದಿರ್ಬಿಟ್ಟು ಏನೇನೋ ಮಾಡಕ್ ಹೋಗಿ, ಇಲ್ಲ ಸಲ್ಲದೆಲ್ಲ ಮಾಡಕ್ ಹೋಗಿ, ಅಥವಾ ಗೊಂದಲದಲ್ಲಿ ಮಾಡಕ್ ಹೋಗಿ, ಓ ಅದ್ರಿಂದಾನೇ ಹಿಂಗಾಯ್ತು, ಇದ್ರಿಂದಾನೇ ಹಂಗಾಯ್ತು ಅಂತ ಮಾತಾಡೋಂಗಾಗ್ಬಾರ್ದು. ಯಾವ ಕಾರಣಕ್ಕೂ ಬೇಜಾರ್ ಮಾಡ್ಕೊಂಬೇಡಿ. ಜೊತೆಗೆ ಅಮ್ಮನವ್ರಿಗೆ ಸೀರೆ ಉಡ್ಸೋ ಪದ್ಧತಿ ಇರ್ತಕ್ಕಂಥವ್ರು ಸೀರೆಯನ್ನ ತರುವಾಗ ಒಳ್ಳೆ ಭಾವನೆಯಿಂದ ತಗೊಂಡ್ಬನ್ನಿ. ಅದು ಎಷ್ಟು ಬೆಲೆದಾದ್ರೂ ಪರವಾಗಿಲ್ಲ, ಖುಷಿಯಿಂದ ತಗೊಂಡ್ಬನ್ನಿ. ಕಪ್ಪು ಕಲರ್ದು ಬೇಡ. ಮತ್ತೆ ಕಪ್ಪು ಬಣ್ಣದ ಬಟ್ಟೆನ ಉಟ್ಕೊಂಡು ಸಹ ಪೂಜೆಯನ್ನ ಮಾಡೋದು ಬೇಡ. ಬೇರೆ ದಿನಗಳಲ್ಲಿ ಮಾಡಿದ್ರಾಯ್ತು. ಕಪ್ಪು ಬಣ್ಣದ ಬಟ್ಟೆಯನ್ನ ಧರಿಸಬಾರ್ದು ಅಂತ ಹೇಳ್ತಾ ಇಲ್ಲ. ಆದ್ರೆ ಮಹಾಲಕ್ಷ್ಮಿ ಪೂಜೆಗೆ ಕೆಂಪು ಬಣ್ಣ, ಹಸಿರು ಬಣ್ಣ ಮತ್ತು ಹಳದಿ ಬಣ್ಣ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂಥದ್ದನ್ನ ಧರಿಸಿ ಪೂಜೆಯನ್ನ ಮಾಡಬಹುದು. ಮನೆ ಮಂದಿ ಎಲ್ಲ ಕೂತು ಮಾಡಿ. ತಪ್ಪುಗಳು ಯಾರಾದ್ರೂ ಮಾಡ್ತಾ ಇದ್ರೆ, ಅಂದ್ರೆ ಈಗ ಏನು ಮದ್ಯಪಾನನೋ ಧೂಮಪಾನನೋ ಸೇವಿಸ್ತಾ ಇದ್ರೆ, ಅಥವಾ ಕೆಟ್ಟ ಭಾಷೆಯನ್ನ ಆಡ್ತಾ ಇದ್ರೆ, ಅಥವಾ ನಿದ್ದೆ ಮಾಡಕ್ ಹೋಗ್ತಾ ಇದ್ರೆ, ಜಗಳ ಮಾಡ್ತಾ ಇದ್ರೆ, ಯಾರಿಗೋ ಮಾಂಸಾಹಾರ ಸೇವನೆ ಮಾಡೋದು ಮಾಡ್ಬೇಕು ಅಂತ ಆಸೆ ಪಡ್ತಾ ಇದ್ರೆ, ಓ ಇದೊಂದು ಪೂಜೆ ಅಡ್ಡ ಬಂತು ಅಂತ ಅಂತ ಇದ್ರೆ, ಆ ತರ ಮಾತಾಡೋದನ್ನ ಮಾಡಬಾರ್ದು ಅಂತ ಹೇಳಿ ಮೊದಲನೇ ಎಲ್ಲರೂ ಮನೆಯಲ್ಲಿ ಒಗ್ಗಟ್ಟಾಗಿ ಕೂತ್ಕೊಂಡು ಮಾತಾಡಿ ನಂತರ ಪೂಜೆಯನ್ನ ಮಾಡಕ್ಕೆ ಎಲ್ಲವನ್ನ ಉಣಿಸ್ಕೊಳ್ಳಿ. ವಿನಾಕಾರಣ ಕೆಟ್ಟ ಕೆಟ್ಟದನ್ನೆಲ್ಲ ಮಾಡಕ್ ಹೋಗಿ ಕೆಟ್ಟ ತೊಂದರೆಯನ್ನ ಮಾಡ್ಕೊಳಕ್ ಹೋಗ್ಬಾರ್ದು. ಅಮ್ಮನವರು ಕೇಳೋದು ಒಂದೇ, ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಮಾಡಬೇಡ. ನಾವ್ ಎಷ್ಟು ಒಂದು ಹೂವ ಕೊಟ್ಟು ಒಂದೇ ಹಾಲು ನೈವೇದ್ಯ ಮಾಡಿದ್ರು, 4 ಮಂತ್ರಗಳನ್ನ ಜಪದ ಮುಖಾಂತರ ಮಾಡಿ ಒಳ್ಳೇದನ್ನ ಯೋಚನೆ ಮಾಡಿದ್ರೆ ಅಷ್ಟೇ ಅದ್ಭುತವಾಗಿ ನಾವು ಚೆನ್ನಾಗಿರ್ಬೋದು. ಮತ್ತೆ ಮಂತ್ರಗಳನ್ನ ನಿಮ್ಗೆ ಏನ್ ಬರುತ್ತೋ, ಯಾವ್ದು ಆಡು ಭಾಷೆನಲ್ಲಿ ಬರುತ್ತೋ, ಮಹಾಲಕ್ಷ್ಮಿ ನಮಃ ಅಂತನೋ ಅಥವಾ ಲಕ್ಷ್ಮೀನಾರಾಯಣ ನಮಃ ಅಂತನೋ, ಹೀಗೆ ಏನ್ ಬರುತ್ತೋ ಅದನ್ನೇ ಹೇಳ್ಕೊಳ್ಳಿ. ದೊಡ್ಡದಾಗಿ ಏನು ಮಾಡಕ್ ಹೋಗ್ಬೇಡಿ. ವ್ರತ ಮಾಡೋರು ಆ ಪುಸ್ತಕದಲ್ಲಿ ಹೇಗಿರುತ್ತೋ ಅದನ್ನ ನೋಡ್ಕೊಂಡ್ ಮಾಡಿ, ಅಥವಾ ತಿಳಿದವ್ರ ಹತ್ರ ಅವ್ರನ್ನ ಕರೆಸಿ ಅವ್ರ ಕೈಯಿಂದ ಮಾಡಿಸಿ. ಒಟ್ನಲ್ಲಿ ಏನೇ ಮಾಡಿದ್ರು ಹಿರಿಯರಿಂದ ಆಶೀರ್ವಾದ ಪಡ್ಕೊಳ್ಬೇಕು, ಹಿರಿಯರಿಗೆ ಹಾರೈಸ್ಬೇಕು, ಸಮ ವಯಸ್ಕನಲ್ಲಿರ್ತಕ್ಕಂಥ ಎಲ್ಲರನ್ನು ಪ್ರೀತಿಸ್ಬೇಕು. ಯಾರಿಗೂ ಅವಮಾನ ಮಾಡೋದು, ಅಗೌರವ ತೋರ್ಸೋದು ಮಾಡಕ್ ಹೋಗ್ಬೇಡಿ. ಸದಾ ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ನೋಡ್ತಾ ಇರಿ, ಒಳ್ಳೇದನ್ನೇ ಮಾಡಿ.